ಬದುಕಿನಲ್ಲಿ ಯಶಸ್ಸು ಸುಲಭವಾಗಿ ಲಭಿಸುವುದಿಲ್ಲ. ಯಶಸ್ಸನ್ನು ಸಾಧಿಸಲು ಉತ್ತಮ ಚಿಂತನೆಯ ಅಗತ್ಯವಿರುತ್ತದೆ. ಉತ್ತಮ ಚಿಂತನೆಯ ಹುಟ್ಟಿಗೆ ಮುಖ್ಯವಾಗಿ ಸಹಾಯ ಮಾಡುವುದು ಉತ್ತಮರ ಸಹವಾಸ, ಉತ್ತಮರ ಜೊತೆಯ ಸ್ನೇಹ. ನಿಮ್ಮ ಸ್ನೇಹಿತರು ಯಾರು ಎಂಬುದನ್ನು ಹೇಳಿ, ನೀವು ಎಂಥವರು ಎಂಬುದನ್ನು ಹೇಳುತ್ತೇನೆ ಎಂಬ ನಾಣ್ಣುಡಿ ಇದೆ. ಮನುಷ್ಯರನ್ನು ಅವರ ಸ್ನೇಹಿತರ ಮೂಲಕ ಬಹಳ ಮಟ್ಟಿಗೆ ಸುಲಭವಾಗಿ ಅಳೆಯಬಹುದಾಗಿದೆ. ಇದು ವಿದ್ಯಾರ್ಥಿಗಳ ಪಾಲಿಗೆ ಇನ್ನೂ ಹೆಚ್ಚು ಅರ್ಥಪೂರ್ಣವಾದುದಾಗಿರುವುದು. ವ್ಯಕ್ತಿಯು ಇತರ ಯಾವುದೇ ಹಂತದಲ್ಲಿರುವಾಗ ಆಗುವುದಕ್ಕಿಂತಲೂ ವಿದ್ಯಾರ್ಥಿಯಾಗಿದ್ದಾಗ ಸಹವಾಸ ಅರ್ಥಾತ್ ಗೆಳೆತನದ ವತಿಯಿಂದ ಆಗುವ ಪ್ರಭಾವ ಅಷ್ಟಿಷ್ಟಲ್ಲ. ಸಗಣಿಯ ಜೊತೆ ಸರಸಕ್ಕಿಂತ ಗಂಧದ ಜೊತೆ ಗುದ್ದಾಟ ಮೇಲು ಎಂಬ ನಾಣ್ಣುಡಿ ಇದೆ. ಇದು ತುಂಬ ಅರ್ಥಪೂರ್ಣವಾದುದು. ಆಗತಾನೇ ಹಾಕಲ್ಪಟ್ಟ ಹಸಿ ಸಗಣಿಯ ಜೊತೆ ಸರಸವಾಡುವ ರೀತಿ ಹಲವಾರು ಸಲ ಕೈಯಾಡಿಸಿದರೆ ಕೈ ದುರ್ನಾತ ಬೀರುತ್ತದೆ. ಆದರೆ ಅದರ ಬದಲು ಶ್ರೀಗಂಧದ ಚೂರುಗಳ ಜೊತೆ ಅನೇಕ ಸಲ ಕೈಯಾಡಿಸಿದರೆ ಕೈ ಅಷ್ಟೇ ಏಕೆ, ಇಡೀ ಮೈಯೇ ಅರ್ಥಾತ್ ಇಡೀ ಶರೀರವೇ ಶ್ರೀಗಂಧದ ಪರಿಮಳಭರಿತ ಸುಗಂಧದಿಂದ ಘಮಘಮಿಸುತ್ತದೆ. ಅದೇ ರೀತಿಯಲ್ಲಿ ಯೋಗ್ಯ ಹಾಗೂ ಆದರ್ಶ ವಿದ್ಯಾರ್ಥಿ ಇಲ್ಲವೇ ವಿದ್ಯಾರ್ಥಿಗಳ ಸಹವಾಸ ಸಿಕ್ಕಿದ ವಿದ್ಯಾರ್ಥಿ ಇಲ್ಲವೇ ವಿದ್ಯಾರ್ಥಿನಿಯ ಬದುಕು ಬಂಗಾರವಾಗುವ ರೀತಿ ಘಮಘಮಿಸುವುದಾದರೆ, ಅಯೋಗ್ಯ ವಿದ್ಯಾರ್ಥಿಯ ಸಹವಾಸ ದೊರಕಿದ ವಿದ್ಯಾರ್ಥಿ ಇಲ್ಲವೇ ವಿದ್ಯಾರ್ಥಿನಿಯ ಜೀವನ ನರಕ ಸದೃಶವಾಗುವ ರೀತಿ ದುರ್ನಾತ ಬೀರತೊಡಗುತ್ತದೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎಂಬ ನಾಣ್ಣುಡಿ ಇದೆ. ವಿದ್ಯಾರ್ಥಿಯಾದವನಿಗೆ ಯೋಗ್ಯ ವಿದ್ಯಾರ್ಥಿ ಇಲ್ಲವೇ ವಿದ್ಯಾರ್ಥಿನಿಯ ಸಹವಾಸ ಸಿಕ್ಕಿ ಬದುಕು ಉತ್ತಮಗೊಂಡರೆ, ಅಯೋಗ್ಯ ವಿದ್ಯಾರ್ಥಿ ಇಲ್ಲವೇ ವಿದ್ಯಾರ್ಥಿನಿಯ ಸಹವಾಸ ದೊರಕಿ ಜೀವನ ಹಾಳಾದ ಅದೆಷ್ಟೋ ನಿದರ್ಶನಗಳು ಗಣನೀಯ ಸಂಖ್ಯೆಯಲ್ಲಿ ಕಂಡುಬರುತ್ತವೆ.